ಸರ್
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್, ನಮಸ್ತೆ.
ನಮಸ್ಕಾರ ಸರ್, ಬನ್ನಿ ಬನ್ನಿ ಸರ್, ಹೇಗಿದ್ದೀರಾ
ಜಸ್ಟ್ ಬಂದೆ ಹಂಗೆ ಚೆನ್ನಾಗಿದ್ದೀನಿ ಮೇಡಮ್. ದೇವ್ರಿಗೆ ಕಮ್ಮಿ ಅನ್ನೋದು ಕೈ ಮೈತಾ ದೇವರಿಗೆ.
ಸರ್? ಅದಕ್ಕೆ ನಾನು ಡಿಸ್ಟರ್ಬ್ ಮಾಡೋದಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೆ.
ಏನಿಲ್ಲ ಮೇಡಮ್, ಹಾಗೇನಿಲ್ಲ. ಇವತ್ತು ಆ್ಯಕ್ಚುಲಿ ವಿಡಿಯೋಗೋಸ್ಕರ ಎಲ್ಲ ಐಟಮ್ಸ್ನು ಕೂಡ ರೆಡಿ ಮಾಡಿಸ್ತಾ ಇದ್ದೀನಿ.
ಓಕೆ,
ಇವತ್ತು ಹೊಸದಾಗಿ ವಿಡಿಯೋ ಕೊಡೋಣ ಅಂತ ಅಂದ್ಬಿಟ್ಟು.
ಹಾಂ
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ.
ಹಾಂ,
ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ
ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ ಮೇಡಮ್. ಬೇರೆ ಯಾವುದೇ ನೇಮಲ್ಲಿ ನಮ್ಮ ಶಾಪ್ ಇಲ್ಲ, ಬೇರೆ ಎಲ್ಲೂ ನಮ್ಮ ಶಾಪ್ ಬರಲ್ಲ. ಎರಡು ಶಾಪ್ ಬಂದು Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಮಾಡೋಣ ವಂದನೆಗಳು.
Okay super.
ಅದರ ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡಕ್ಕೂ ಕರಿ ಹೊಡ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಏನಾರು ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಐಟಮ್ನ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ಬನ್ನಿ ವಿಡಿಯೋ ಸ್ಟಾರ್ಟ್. 2000 ರುಪೀಸ್ಗೆ ಸೂಪರ್ ಐಟಮ್ ಕೊಡ್ತೀನಿ.
ಓಕೆ, ಹಾಂ, ಓಕೆ,
ಸಖತ್ತಾಗಿದೆ ಧಮಾಕ ಐಟಮ್. 2,000 ರೂಪಾಯಿಗೆ ನೀವು ಖುಷಿ ಆಗಬೇಕು ಆ ಥರ ಐಟಮ್. ನೋಡಿ ಮೇಡಮ್ ಹೆಂಗಿದೆ, 2000 ರುಪೀಸ್ ಸಖತ್ತಾಗಿದೆ ನೋಡಿ.
ಚೆನ್ನಾಗಿದೆ ಸರ್.
ಒಂದು ಒಬ್ಬಟ್ಟು ತಟ್ಟ ಪೇಪರು ಕೊಡ್ತೀವಿ ಸೀರೆ ತಗೊಂಡ್ರೆ. ಸೂಪರ್ ಸಾರಿ, ಬನ್ನಿ ಖರೀದಿ ಮಾಡಿ. 2000 rupees beautiful sir.
Lakshmi vibes ನಿಮ್ಮಲ್ಲೇ ಇದೆ sir.
Yes madam, ಅದಕ್ಕೆ ನೋಡಿ ಇದು ಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೊಂಡ್ರೆ ಜೊತೆಗೆ ಒಬ್ಬಟ್ಟು ತಟ್ಟಕ್ಕೊಂದು Butter paper ಇದನ್ನು ಕೂಡ ಕೊಡ್ತೀವಿ.
Paper.
ಬನ್ನಿ.
Yes, it's jokes apart, but still super ಆಗಿರುವಂಥ ಕಲೆಕ್ಷನ್ನು.
yes madam, ಸಾರಿ ಮಾತ್ರ ನಾನು ಇದು ಮಾಡ್ತಾ ಇರೋದು, ಅದು ಜಸ್ಟ್ ಕಾಮಿಡಿನೇ ಮಾಡಿದ್ದು ನಾನು. ಆ್ಯಕ್ಚುಲಿ ನಮ್ಮಲ್ಲಿ ನಿಮಗೆ ಈ ಸಲ 2000 ರುಪೀಸ್ ರೇಂಜಲ್ಲಿ ಸಖತ್ತಾಗಿರೋ ಐಟಮ್ ಕೊಡ್ತಾ ಇದ್ದೀನಿ. ಕಲರ್ಸ್ಗಳು ನೋಡ್ಬೇಕು ಮೇಡಮ್ ನೀವು, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಮೇಡಮ್. ಹಾಗೆ ಅಬ್ಸರ್ವ್ ಮಾಡ್ತಾವೆ ಈ ಕಲರ್ಸ್ಗಳನ್ನ ನೋಡಿದ್ರೆ ನೋಡ್ತಾನೆ ಇರಬೇಕು ಅನ್ಬೇಕು, ಅಷ್ಟು ಚೆನ್ನಾಗಿರೋ ಐಟಮ್ ನೋಡಿ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸರ್ ಹೇಳ್ದಂಗೆ the best collections ಇದಾಗಿರುತ್ತೆ.
ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡಿ ನೋಡಿ.
ಬರೀ 2000 ರೂಪಾಯಿ ರೇಂಜಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಥರದ ವೆರೈಟೀಸಲ್ಲೂ ನಿಮಗೆ ಸಿಕ್ಬಿಡುತ್ತೆ ನೋಡಿ. ಸ್ಟ್ರೈಪ್ಸ್ ಬೇಕಾ ಸ್ಟ್ರೈಪ್ಸ್ ಇದೆ.
ಎಸ್ ಮೇಡಮ್, ವೆರೈಟಿ ಸಖತ್ ಕಲರ್ ಎಲ್ಲ ಬಂದ್ಬಿಟ್ಟು ಮೇಡಮ್ ಇನ್ನೊಂದೇನಂದ್ರೆ ಎಲ್ಲ ಹೊಸ ಕಲರ್ಸೇ, ಯಾವುದು ಕಾಮನ್ ಕಲರ್ಸ್ ಇಲ್ಲ ನೋಡಿ, ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಕಲರ್ಸ್.
ಆರಲ್ಸ್ ಲ್ಯಾವೆಂಡರ್ ಏನಂತಾನೆ ಗೊತ್ತಿಲ್ಲ ಸರ್, ರೀಸೆಂಟ್ ಟೈಮ್ಸಲ್ಲಿ ಸೂಪರ್ ಇಂಪ್ರೆಸ್ ಮಾಡ್ತಾ ಇದೆ.
ಸಖತ್ತಾಗಿ ಹೊಡೆದ. ಹೌದು ಹೌದು ಮೇಡಮ್, ಹೌದು
ಸೊ ಯಾರಿಗಾರಿ ಕಲೆಕ್ಷನ್ಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ ಈಗ ನಾನು ನಿಮಗೆ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ 2300 ರುಪೀಸ್ ರೇಂಜಲ್ಲಿ. ಟಿಶ್ಯೂ 750 ರೂಪಾಯಿಲೂ ಇದೆ ಮೇಡಮ್.
ಹೌದು.
ನಾನು ಅದಕ್ಕೆ ಕಸ್ಟಮರ್ಸ್ಗೆ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಕ್ವಾಲಿಟಿ ಮೇಲೆ ನಿಮಗೆ ಪ್ರೈಸ್ ಡಿಪೆಂಡ್ ಆಗುತ್ತೆ ಅಂತ. ಇದು ಬಂದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ, ಬೆಲೆ ಬಂದು ನಿಮಗೆ 2300 ರೂಪಾಯಿ.
ಹ್ಞೂ
ಬನ್ನಿ ಖರೀದಿ ಮಾಡಿ, ಸಖತ್ ಐಟಮು. ನಮ್ಮಲ್ಲಿ ನಿಮಗೆ 450 ರೂಪಾಯಿ ಮೇಲ್ಪಟ್ಟು ನಮ್ಮಲ್ಲಿ 250 ರೂಪಾಯಿಂದ 60,000 ರೂಪಾಯಿ ಸಾರೀಸು. 450 ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟ್ನ ಕೊಡ್ತಾ ಇದೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಲಿ ಒಂದು ಸಾರಿ ಕೂಡ ಗಿಫ್ಟ್ ಕೊಡ್ತಾ ಇದೀವಿ. ಬನ್ನಿ. ಅದು ಏನು ಸಪ್ರೇಟಾಗಿ ಒಂದು ಕೌಂಟ್ರಲ್ಲಿ ಜೋಡಿಸ್ಬಿಟ್ಟು ಈ ಕೌಂಟ್ರಲ್ಲಿ ಸೀರೆ ತಗೊಳ್ಳಿ ಅಂತ ನಾನು ಹೇಳೋದ. 1,500 ರೂಪಾಯಿ ಸಾರಿ ನೀವು ಯಾವ್ದು ಬೇಕಾದ್ರೆ ತಗೋಬೋದು.
<laughs>
ಈ ಕೌಂಟ್ರಲ್ಲೇ ತಗೊಳ್ಳಿ ಅಂತ ನಾನು ನಿಮ್ಮ ಕೈ ಹಿಡಿಯಲ್ಲ.
ಓಕೆ,
ನಿಮ್ಮ ಮನ್ಸಿಗೆ ಬಂದ ಸೀರೆ ನೀವು ಎತ್ಕೋಬೋದು.
ಸೂಪರ್.
ಬನ್ನಿ, ಖರೀದಿ ಮಾಡಿ. ಸೂಪರ್ ಐಟಮ್, 2300 ರುಪೀಸ್ ರೇಂಜಲ್ಲಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಕಲೆಕ್ಷನ್ಸ್ ಬೇಕಾಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಸ್, ಆಲ್ಮೋಸ್ಟ್ ಎಲ್ಲ ಅಫೋರ್ಡಬಲ್ ಇರಿ.
ಸೂಪರ್ ಇದೆ ಸಾರಿ.
ನನ್ನ ಕೇಳಿದ್ರಿ ಅಂದರೆ the best collections ಇದಾಗಿರುತ್ತೆ.
ಎಸ್
ಕ್ವಾಲಿಟಿ ಚೆನ್ನಾಗಿದೆ, ಡಿಸೈನ್ಸ್ ಚೆನ್ನಾಗಿದೆ, ವೆರೈಟಿ ಸೂಪರ್ ಆಗಿದೆ. ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಇದಕ್ಕೆ ಮೇಲೆ ಇನ್ನೇನು ಬೇಕು? ಎಸ್, ಶಾಪಿಂಗ್ ಮಾಡೋದು ಕೂಡ ಈಸಿ ಇದೆ. ನೀವು ಅಂಗಡಿಗೆ ಬಂದ್ರೇ ಸಾಕು, ನಿಮಗೆ ಎಲ್ಲ ಥರ ವೆರೈಟೀಸ್ ಇದೆ.
ನೋಡಿ.
And especially best customer service ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ.
ಎಸ್ ಮೇಡಮ್.
ಯಾರಿಗಾದ್ರೂ ವೆರೈಟೀಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ 2500 ರುಪೀಸ್ ರೇಂಜಲ್ಲಿ ಕುಟ್ಟು ಬುಟ್ಟ ಸಾರಿ.
ಓಕೆ,
ಓವರಾಲ್ ಸಾರಿ ಕುಟ್ಟು ಬಂದು ಬಾಡಿನಲ್ಲಿ ಬುಟ್ಟ ಬರುತ್ತೆ. ಒಂದು ಸೈಡ್ ಬಿಗ್ ಬಾರ್ಡ್ರು, ಒಂದು side small border. Excellent saree. Price ಬಂದು ನಿಮಗೆ 2500 ರುಪೀಸ್ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
2,500ಗಳು. ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 2,500 ರೂಪಾಯಿಗೆ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು.
ಎಲ್ಲ ಹೊಸ ಕಲರ್ಸೇ ನೋಡಿ.
ಯಾರಿಗಾದ್ರೂ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಈ ಸತಿ ಹೊಸ ಹೊಸ ವೆರೈಟೀಸ್ಗಳನ್ನ ತೋರಿಸ್ತಾ ಇದ್ರೆ, ಡಿಸ್ಪ್ಲೇ ಮಾಡ್ತಾ ಇದ್ರೆ ತುಂಬ ಜನ ಗೊತ್ತಿರುತ್ತೆ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ. ಇದಕ್ಕೆ ಮೇಲೂ ನಾನು ನಿಮ್ಗೆ ಏನಾದರೂ ಅಡ್ರೆಸ್ ಕನ್ಫ್ಯೂಷನ್ ಆಯಿತು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಿತ್ ಮ್ಯಾಪ್ Google Link ಕೂಡ ಕೊಟ್ಟಿರ್ತೀನಿ.
ಯಾ
ಕ್ಲಿಕ್ ಮಾಡಿದ್ರೆ ಅಂದರೆ ಡೈರೆಕ್ಟಾಗಿ ನಿಮಗೆ ಸ್ಟೋರ್ ಅಡ್ರೆಸ್ ಕೂಡ ತೋರಿಸುತ್ತೆ. ಸೊ ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಇಲ್ಲೇ ಪರ್ಚೇಸ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು 2800 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅಂತ ಬಾಟಲ್ ಗ್ರೀನ್ ಸ್ಯಾರಿಯಲ್ಲಿ ಟ್ರೈಯಾಂಗಲ್ ಶೇಪ್ ಬುಟ್ಟ with vertical stripes, with contrast border, with contrast blouse, ಎಲ್ಲ with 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 lines ಕೂಡ ಬಂದ್ಬಿಟ್ಟಿದೆ.
ಓಕೆ okay, ಎಷ್ಟು ವಿತ್ ಸರ್?
ಬನ್ನಿ ಖರೀದಿ ಮಾಡಿ. 2800 ರೂಪಾಯಿಗೆ ಬ್ಯೂಟಿಫುಲ್ ಸಾರಿ.
ಓಕೆ, ಸೊ ಫ್ರೆಂಡ್ಸ್, ಆ ಥರದನ್ನ ತೋರಿಸಿದ್ರೆ ನಿಮಗೆ ಈ ಸೀರೆ ಬಗ್ಗೆ ಗೊತ್ತಾಗುತ್ತೆ ಅನ್ಸುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಇರುವಂಥ ಸೀರೆಗಳು ನಿಮಗೆ ಏನಾದರೂ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು ನೋಡಿ ಮೇಡಮ್,
ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ. ಸೊ ಯಾವ ಸೀರೆನೂ ನಿಮಗೆ ರಿಪೀಟೆಡ್ ಅಲ್ಲ.
ಡಿಸೈನ್ ನೋಡಿ ಮೇಡಮ್, ಎಲ್ಲ ಡಿಸೈನ್ ತೋರಿಸ್ತಾ ಇದ್ದೀನಿ ಇದರಲ್ಲಿ.
ಇದರಲ್ಲಿ ಬೆಸ್ಟ್ ವಿಷಯ ಏನು ಗೊತ್ತಾ, ಇದರಲ್ಲಿ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ನಿಮಗೆ ಸಿಕ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಈ ಸೀರೆ ಇಷ್ಟ ಆಯಿತು, ಬಟ್ ಕಲರ್ಸ್ ಬೇರೆ ಬೇಕಂದ್ರೆ ಅದು ಕೂಡ ನಿಮ್ಮ ಹತ್ರ ಇಲ್ಲಿ ಅವೈಲೇಬಲ್ ಇದೆ. ಪ್ರೈಸ್ ಎಷ್ಟು ಸರ್?
ಮೇಡಮ್ 2800 ರುಪೀಸ್ ಮೇಡಮ್, 2800 ರೂಪಾಯಿ.
2800.
ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರಿ.
Okay sir,
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 2000 ರೂಪಾಯಿನ ಸ್ಟಾರ್ಟ್ ಮಾಡಿಬಿಟ್ಟು 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much.